ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyoti Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲ subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇವತ್ತು ನಾನು ನಿಮಗೆ ನಮ್ಮನೇಲಿ ಏನೇನು ತರಕಾರಿ ಸಿಕ್ಕಿದೆ ಎಲ್ಲ ಕಟ್ ಮಾಡ್ತಾಯಿದ್ದೀವಿ. ಎಲ್ಲ ತರಕಾರಿನೂ ತೋರಿಸ್ತೀನಿ, ಎಷ್ಟು ಸಿಕ್ಕಿದೆ ಏನು ಅಂತ. ತುಂಬಾ ತರಕಾರಿ ಸಿಕ್ಕಿದೆ, ಅಷ್ಟು ನಾನು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನಮ್ಮ ಮಲೆನಾಡಲ್ಲಿ ಏನೇನು ಸಿಗುತ್ತೆ ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದ್ರ ಜೊತೆಯಲ್ಲಿ ಒಂದು ಸ್ಪೆಷಲ್ಲಾಗಿ ಮಾವಿನ ಹಣ್ಣಿನ ಗೊಜ್ಜನ್ನು ಮಾಡೋಣ. ಈಗ ನೋಡಿ, ತರಕಾರಿ ಕಟ್ ಮಾಡ್ತಾ ಇದ್ದೀವಿ ನೋಡಿ, ನಮ್ಮ ಮನೆಯವ್ರು ಕಟ್ ಮಾಡ್ತಾ ಇದ್ದಾರೆ. ಅದು ತುಂಬ ಹರಡ್ಕೊಂಬಿಟ್ಟಿತ್ತಲ್ವ ಬಳ್ಳಿ, ಅದಕ್ಕೆ ಅವರೇ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀವಿ. ಇದರಲ್ಲಿ ತುಂಬಾ ಇದೆ ಬೀನ್ಸು, ಒಂದು 2 kgಯಷ್ಟು ಬೀನ್ಸೇ ಸಿಕ್ಕಿದೆ ನೋಡಿ. ಎಲ್ಲ ಇದೆ ಇಲ್ಲೆಲ್ಲ, ಅದನ್ನೆಲ್ಲ ಕಟ್ ಮಾಡ್ತಾ ಇದ್ದೀವಿ. ತುಂಬ ಕಷ್ಟಪಡ್ತಾ ಇದ್ದಾರೆ ನಮ್ಮ ಮನೆಯವ್ರು ಕಟ್ ಮಾಡಲಿಕ್ಕೆ. ನೋಡಿ, ಬಳ್ಳಿ ಎಲ್ಲ ಎತ್ತಿ ಎತ್ತಿ ಕಟ್ ಮಾಡಬೇಕು. ಅದು ಬಳ್ಳಿ ಕೆಳಗಡೆ ಹೋಗ್ಬಿಟ್ಟಿದೆ, ಕಾಯೆಲ್ಲ ಬಳ್ಳಿ ಒಳಗಡೆ ಇದೆ. ಹಾಗಾಗಿ ಬಳ್ಳಿನೆಲ್ಲ ಎತ್ತಿ ಹಿಂಗೆ ಹಿಡ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಹಾಗಾಗಿ ಅವರೇ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಅದಕ್ಕೆ ಹಾಕ್ತಾ ಇದ್ದಾರೆ ನೋಡಿ. ಅಲ್ಲೆಲ್ಲ ಬಿಟ್ಟಿದೆ ನೋಡಿ, ಎಷ್ಟು ಮೇಲೆ ಹೋಗಿದೆ ಅಂದರೆ ಅದು ಸೋರೆ ಬಳ್ಳಿಗೆಲ್ಲ ಈ ಬಳ್ಳಿ ಎಲ್ಲ ಹತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅಲ್ಲೆಲ್ಲ ಇದೆ. ಈಗ ಅಲ್ಲಿಂದೆಲ್ಲ ಎಳೆದು ಕಟ್ ಮಾಡಬೇಕು. ಬೀನ್ಸ್ ಅಂತೂ ತುಂಬಾ ಸಿಕ್ತು, ಟೊಮೆಟೊ ಸ್ವಲ್ಪ ಸಿಕ್ತು, ಮತ್ತು ನುಗ್ಗೆಕಾಯಿ ಸಿಕ್ತು ಒಂದು. ಎಲ್ಲ ಸೇರಿ ಒಂದು ಸಾಂಬಾರು ಮಾಡಿದ್ವಿ ಒಳ್ಳೆ ರೀತಿಯಲ್ಲಿ, ಚೆನ್ನಾಗಿತ್ತು ನೋಡಿ. ಇಲ್ಲೊಂದು ಬೀನ್ಸ್ ಇದೆ ನೋಡಿ, ಕಟ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ಬೀನ್ಸ್ ಇತ್ತು. ಈಗ ಮಳೆಗಾಲದಲ್ಲಿ ನಾವು ತರಕಾರಿ ತಂದರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ, ಆದರೆ ನಾವು ಮನೇಲಿ ಬೆಳೆದಿರೋ ತರಕಾರಿ ಇದೆಯಲ್ಲ, ತುಂಬಾ ರುಚಿಯಾಗಿರುತ್ತೆ, ಸಪ್ಪೆ ಅನಿಸಲ್ಲ. ಅಂದರೆ ಮಳೆಗಾಲದಲ್ಲಿ ನಾವು ದುಡ್ಡು ಕೊಟ್ಟು ತಂದಾಗ ಸಪ್ಪೆ ಅನಿಸುತ್ತೆ, ಮತ್ತು ರುಚಿನೂ ಇರೋದಿಲ್ಲ. ಹಾಗಾಗಿ ನಾವು ಅಷ್ಟೊಂದು ಇದು ಮಾಡೋದಿಲ್ಲ. ಈಗ ಮನೆಯಲ್ಲೇ ಬೆಳೆದಿರೋ ತರಕಾರಿ ತುಂಬಾ ರುಚಿಯಾಗಿರುತ್ತೆ. ಮತ್ತು ನಾವು ಸಾವಯವ ಗೊಬ್ಬರದಿಂದ ಬೆಳೆದಿರ್ತೀವಲ್ಲ, ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದು ನೋಡಿ. ಈ ಕಡೆಲ್ಲ ಟೊಮೊಟೊ ಗಿಡ ಬಂದಿದೆ, ನಡಬೇಕಿನ್ನು ನಟ್ಟಿಲ್ಲ ನೋಡಿ. ಟೊಮೊಟೊ ಗಿಡ ಎಲ್ಲ ಚೆಂದ ಬಂದಿದೆ, ನಡಬೇಕಿನ್ನು.
ಟೈಮ್ ಆಗ್ತಾಯಿಲ್ಲ, ತುಂಬಾ ಕೆಲಸ ಜಾಸ್ತಿ ಆಗ್ತಿದೆ, ಹಾಗಾಗಿ ನಡಲಿಕ್ಕೆ ಟೈಮ್ ಸಿಗ್ತಾಯಿಲ್ಲ. ಮತ್ತು ಮಳೆ ಜಾಸ್ತಿ ಇದೆ, ಮಳೆ ನೋಡಿಕೊಂಡು ನೆಡಬೇಕು. ಮಳೆಯಲ್ಲಿ ನೆಟ್ಬಿಟ್ರೆ ಹೋಗ್ಬಿಡುತ್ತೆ ನೋಡಿ. ಇವೆಲ್ಲ ಬೀನ್ಸ್ ಚೆನ್ನಾಗಿ ಬಂದಿತ್ತು, ಮಳೆ ಜಾಸ್ತಿಯಾಗಿ ಎಲ್ಲ ಹೋಗ್ಬಿಡ್ತು ನೋಡಿ. ಈಗ ಸ್ವಲ್ಪ ಚಿಗುರಿದೆ, ಮತ್ತು ಸ್ವಲ್ಪ ಚಿಗುರಿ ಆಗಿದೆ, ಇನ್ನು ತುಂಬಾ ಹೋಗ್ಬಿಡ್ತೆಲ್ಲ ನೋಡಿ. ಈಗ ಒಂದು ಕುಂಬಳಕಾಯಿ ಇದೆ, ಕಟ್ ಮಾಡ್ತಿದ್ದಾರೆ. ಮಳೆ ಬಂದಿದೆಯಲ್ಲ, ಮತ್ತೆಲ್ಲಿ ಕೊಳ್ತೋಗ್ಬಿಡುತ್ತೋ ಅಂಥೇಳಿ ಕಟ್ ಮಾಡ್ತಾಯಿದ್ದಾರೆ. ಆ ಕಡೆಯಿಂದ ನಾನೆಲ್ಲ ನಮ್ಮ ಮನೇಲೆಲ್ಲ ವೇಸ್ಟ್ ಸೀರೆಗಳಿರುತ್ತಲ್ಲ, ಅದನ್ನೆಲ್ಲ ಕಟ್ಟಿದ್ದೀನಿ ಆ ಕಡೆ ಬೇಲಿಗೆಲ್ಲ ಸೈಡಿಗೆ. ಅಂದರೆ ನಾನು ಬಲೆ ಕಟ್ಬಿಟ್ಟು ಅದ್ರ ಮೇಲೆ ಮತ್ತೆ ಸೀರೆನೆಲ್ಲ ಕಟ್ಟಿದ್ದೀನಿ. ಈ ತರಕಾರಿ ಎಲ್ಲ ಗೊತ್ತಾಗೋದೇ ಇಲ್ಲ ನಾವು ಎಷ್ಟು ಬೆಳೆದಿದ್ದೀವಿ ಏನು ಅಂತ ಹೇಳಿ. ನೋಡಿ, ನಮ್ಮ ಮನೆಯವ್ರು ಕುಂಬಳಕಾಯಿ ಕಟ್ ಮಾಡ್ತಾ ಇದ್ದಾರೆ. ಅರ್ಧ ಬೀನ್ಸ್ ಕಟ್ ಮಾಡಿದ್ದಾರೆ. ಬೀನ್ಸ್ ಕುಯ್ಲಿಕ್ಕೆ ತುಂಬ ಹೊತ್ತು ಬೇಕು, ಅದಕ್ಕೆ ಕುಂಬಳಕಾಯಿ ಇತ್ತು ಕಟ್ ಮಾಡ್ಕೊಂಬನ್ನಿ ಅಂತ ಹೇಳಿದೆ. ಅಲ್ಲೊಂದು ಹೀರೆ ಬಳ್ಳಿ ಹಾಕಿದ್ರು, ಅದು ಮಳೆ ಜಾಸ್ತಿಯಾಗಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ಅದು. ಈಗ ಇಲ್ಲಿ ಮಳೆ ತುಂಬಾ ಬರ್ತಿದೆ ಮಲೆನಾಡಲ್ಲಿ, ಹಾಗಾಗಿ ನಾವಿಲ್ಲಿ ಏನೂ ನೆಡಲಿಕ್ಕೆ ಆಗೋದಿಲ್ಲ. ಈಗ ಎಲ್ಲ ಬೀಜ ರೆಡಿಯಾಗಿದೆ, ಗಿಡ ಎಲ್ಲ ಬಂದಿದೆ. ನೆಡಬೇಕು ಅಂದರೆ ಸ್ವಲ್ಪ ಮಳೆ ಕಮ್ಮಿ ಆಗಬೇಕು. ನೋಡಿ, ಕುಂಬಳಕಾಯಿ ತಂದಿಡ್ತಾ ಇದ್ದಾರೆ. ಈಗಿನ ಇದನ್ನು ಕಟ್ ಮಾಡಿ ಏನು ಸಾಂಬಾರು ಮಾಡಬೇಕು. ಈಗ ಬೀನ್ಸ್ ಎಲ್ಲ ಇವತ್ತು ಮಾಡ್ತೀನಿ. ಕುಂಬಳಕಾಯಿ ನಮ್ಗೆ ಯಾವಾಗ ಬೇಕು ಆವಾಗ ಕಟ್ ಮಾಡಿ ಸಾಂಬಾರು ಮಾಡ್ತೀವಿ. ಬೆಂಡೆ ಗಿಡಕ್ಕೆ ನೋಡಿ ಈ ಥರ ಎತ್ತರದಲ್ಲಿ ನೆಡಬೇಕು ಸ್ವಲ್ಪ. ಆದರೂ ಸ್ವಲ್ಪ ಈ ಕಡೆ ಸ್ವಲ್ಪ ಹೈಟ್ ಇತ್ತು, ಮಣ್ಣೆಲ್ಲ ಸ್ವಲ್ಪ ಜಾಸ್ತಿ ಸಿಕ್ಕಿತ್ತು, ಸ್ವಲ್ಪ ಜಾಸ್ತಿ ಹಾಕಿದೆ. ಆ ಕಡೆ ಸ್ವಲ್ಪ ಮಣ್ಣು ಕಮ್ಮಿ ಆಗಿಬಿಡ್ತು, ಮತ್ತು ಅಲ್ಲಿ ಮಳೆ ಜಾಸ್ತಿಯಾಗಿ ಕೊಳ್ತೋಗ್ಬಿಡುತ್ತೋ ಅಂತ ಭಯ ಆಗ್ತಿದೆ. ನಾನು ಎರಡನೇ ಸಲ ಹಾಕಿರೋದಿದು. ನನಗೀಗ ಐಡಿಯಾ ಬಂತು ಹೇಗೆ ಹೇಗೆ ನೆಡಬೇಕು ಏನು ಅಂತ. ಅಂದರೆ ಈಗ ಒಂದು ಟ್ರಿಪ್ಪೆಲ್ಲ ನೆಟ್ಟ ಮೇಲೆ ಮತ್ತೊಂದಿಷ್ಟು ಬೀಜ ಹಾಕಿ ಇಟ್ಕೊಂಡಿರ್ತೀನಿ. ಮತ್ತು ಯಾವಾಗ ಮಳೆ ಕಮ್ಮಿ ಆಗುತ್ತೆ ಆವಾಗ ನೆಡ್ತಾ ಹೋಗ್ತೀನಿ. ಅಂದರೆ ಎನಿ ಟೈಮ್ ತರಕಾರಿ ಸಿಗುತ್ತೆ ನನಗೆ, ಆ ಥರ ಐಡಿಯಾ ಮಾಡ್ಕೊಂಡಿದ್ದೀನಿ ಈಗ. ನೋಡಿ, ಇಲ್ಲಿ ಬಸಳೆನೂ ಚಿಗುರ್ತಾ ಇದೆ. ಇದನ್ನು ಈಗ ಹಲಸಿನ ಬೀಜ ಹಾಕಿಬಿಟ್ಟು ಇದನ್ನು ಮಾಡಬೇಕು, ತುಂಬಾ ಚೆನ್ನಾಗಾಗುತ್ತೆ ಪಲ್ಯ ಮಾಡಿದರೆ. ಇದನ್ನು ಮಾಡ್ತೀನಿ. ನನಗೀಗ ಡೈಲಿ ಒಂದೊಂದು ತರಕಾರಿ ಸಿಗ್ತಾ ಇದೆ. ನೋಡಿ, ಬೀನ್ಸ್ ಎಲ್ಲ ಹೆಂಗೆ ಬಿಟ್ಟಿದೆ ನೋಡಿ, ಅದ್ರ ಮೇಲೆಲ್ಲ ಬಿಟ್ಟಿದೆ. ಈಗ ಅದನ್ನೆಲ್ಲ ತೆಗಿಬೇಕು ಅಂದರೆ ತುಂಬ ಕಷ್ಟ ಇದೆ. ಅದಕ್ಕೆ ನಮ್ಮ ಮನೆಯವ್ರು ನಾನೇ ಕುಯ್ದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ಕಟ್ ಮಾಡ್ತಾಯಿದ್ದಾರೆ. ನೋಡಿ, ಒಂದು ಸೋರೆಕಾಯಿ ಇದೆ, ಇದನ್ನು ಕಟ್ ಮಾಡಬೇಕೀಗ. ಇನ್ನೆರಡು ಸೋರೆಕಾಯಿ ಮಳೆ ಜಾಸ್ತಿಯಾಗಿ ಹಾಳಾಗ್ಬಿಡ್ತು. ಇದೊಂದು ಪುಟ್ಟದೊಂದು ಬಂದಿದೆ ಈಗ. ಇದೆಲ್ಲ 2-2 kg ಸೋರೆಕಾಯಿ ಬಂದಿತ್ತು ಮೊದಲೆಲ್ಲ ಬಂದಿದ್ದು, ಇದು ಲಾಸ್ಟ್ ಮುಗೀತು, ಈಗ ಅದೊಂದಿದೆ.
ನೋಡಿ ಇಲ್ಲಿ ಈಗ ಕುಯ್ತಾ ಇದ್ದಾರೆ. ಅಲ್ಲ ಆ ಕಡೆ ಎಲ್ಲ ಮುಗೀತು, ಈ ಕಡೆ ಎಲ್ಲ ಕಟ್ ಮಾಡ್ತಾಯಿದ್ದಾರೆ. ತುಂಬಾ ಕಷ್ಟ ಇದೆ ಕಟ್ ಮಾಡಲಿಕ್ಕೆ. ಅದು ತುಂಬಾ ಬಳ್ಳಿ ಇದೆಯಲ್ಲ, ಆ ಬಳ್ಳಿ ಒಳಗೆ ಇದು ಮಾಡಿ ಕುಯ್ಬೇಕು. ನೋಡಿ ಕುಂಬಳಕಾಯಿ ಹೆಂಗಿದೆ, ಚಿಕ್ಕದಾದ್ರೂ ಇದನ್ನು ತರ್ಲಿಕ್ಕಂತ ಹೋದರೆ ನನಗೆ 80 ರೂಪಾಯಿ ಆದರೂ ಬೇಕೀಗ. ನೋಡಿ ಫ್ರೆಶ್ ಆಗಿ ಏನೂ ಹಾಕಲ್ಲ ನಾನು. ಒಂದು ಸಲ ನೆಟ್ಟು ಸ್ವಲ್ಪ ಚಿಗುರಿ ಹೂ ಬಂದಮೇಲೆ ಸ್ವಲ್ಪ ಸಾವಯವ ಗೊಬ್ಬರ ಹಾಕಿದ್ಮೇಲೆ ಮತ್ತು ನಾನು ಏನೂ ಮಾಡೋದಿಲ್ಲ ಅದಕ್ಕೆ, ಅಷ್ಟೇ. ಅದಕ್ಕೆಲ್ಲ ಕೋಲೆಲ್ಲ ಕೊಟ್ಬಿಟ್ಟು ಅದು ಹೇಗೆ ಬಳ್ಳಿ ಹೋಗುತ್ತೋ ಹೋಗೋಕ್ಕೆ ಬಿಟ್ಬಿಡ್ತೀನಿ. ನೋಡಿ ಇಷ್ಟು ತರಕಾರಿ ಈಗ ಸಿಕ್ಕಿದೆ ನಮಗೆ. ನೋಡಿ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟೇ ಟೊಮೊಟೊ ತೊಗೊಂಬಂದಿದ್ದೀನಿ. ಒಂದು ನುಗ್ಗೆಕಾಯಿ ಸಿಕ್ಕಿದೆ. ಅದು ನೋಡೋಕ್ಕೆ ದೊಡ್ಡ ಇದೆ ನುಗ್ಗೆಕಾಯಿ, ಬಲ್ತಿಲ್ಲ ಅದು, ಹೈಬ್ರಿಡ್ ಅದು, ಜಾಸ್ತಿ ಬರೋದಿಲ್ಲ, ಒಂದು 10 ನುಗ್ಗೆಕಾಯಿ ಬರುತ್ತಷ್ಟೇ ಅದು. ನೋಡಿ ಇಷ್ಟು ಬೀನ್ಸ್ ಸಿಕ್ಕಿದೆ ನೋಡಿ, ಒಂದು 2 kg ಮೇಲಿದೆ ಇದು, ತುಂಬ ಸಿಕ್ಕಿದೆ. ಖುಷಿ ಆಯಿತು ನನಗೆ. ತರಕಾರಿ ಇರಲಿಲ್ಲ, ಬೀನ್ಸು ನುಗ್ಗೆಕಾಯಿ ಎಲ್ಲ ಹಾಕಿ ಮಾಡೋಣ ಅಂಥೇಳಿ ಇವತ್ತು ಕಟ್ ಮಾಡಿದ್ದೀವಿ. ನೋಡಿ ಬೀನ್ಸ್ ಹೇಗಿದೆ ನೋಡಿ, ಎಲ್ಲ ತಾಜಾ ತಾಜಾ ತರಕಾರಿ ನಮ್ಮನೇಲೇ ಬೆಳೆದಿರೋದು. ಎಷ್ಟು ಖುಷಿಯಾಗುತ್ತೆ ಅಂದರೆ ನನಗೆ. ಅದಕ್ಕೆ ನಾವೇನೂ ಕೆಲಸ ಮಾಡಿರಲ್ಲ, ಬರೀ ಒಂದು ಅರ್ಧ ಗಂಟೆ 1 ಗಂಟೆ ಅದ್ರ ಹತ್ರ ಹೋಗಿರ್ತೀವಿ ಅಷ್ಟೇ. ಆಮೇಲೆ ಮತ್ತೇನು ಕೆಲಸ ಇಲ್ಲ. ಒಂದು ಸಲ ನೆಟ್ಬಿಟ್ಟು ಅದಕ್ಕೆ ಹಾಕಿಬಿಟ್ರೆ ಮುಗೀತು. ಈಗ ಮಾವಿನ ಹಣ್ಣಿನ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಇದು ನಮ್ಮ ಕಡೆ ಸಿಗೋ ನಾಟಿ ಮಾವಿನ ಹಣ್ಣು ಅಂತ ಹಳ್ಳಿಯಲ್ಲಿ ಸಿಗುತ್ತಲ್ಲ ಅದು ತುಂಬಾ ಟೇಸ್ಟಾಗಿರುತ್ತೆ. ಇದು ಕಾಡಲ್ಲಿ ಬಿಡೋದು ಜಾಸ್ತಿ, ಕಾಡು ಮರದ ಮಾವಿನ ಹಣ್ಣಿದು. ಸ್ವೀಟು ಅಲ್ಲ, ಅತ್ಲಾಗೆ ಹುಳಿನೂ ಇರಲ್ಲ, ಆ ಥರ ಮೀಡಿಯಮ್ಮು ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ಕ್ಲೀನಾಗಿ ತೊಳ್ಕೊಂಬಂದು ಈಗ ನಿಮ್ಗೆ ಸಿಗ್ತೀನಿ. ಈಗ ನೋಡಿ ಎಲ್ಲ ಕ್ಲೀನಾಗಿ ತೊಳ್ಕೊಂಬಂದಿದ್ದೀನಿ. ತುಂಬಾ ಇತ್ತು ಮಾವಿನ ಹಣ್ಣು. ನಾನು ಸ್ವಲ್ಪ ಒಂದು 3-4 ದಿನ ಲೇಟ್ ಆಯಿತು ಮಾಡೋದು. ಸ್ವಲ್ಪ ಎಲ್ಲ ಬಿದ್ದಿತ್ತಲ್ವ, ಮೇಲಿಂದ ಬಿದ್ದಾಗ ಸ್ವಲ್ಪ ಪೆಟ್ಟಾಗುತ್ತಲ್ವ, ಸ್ವಲ್ಪ ಹಾಳಾದಂಗಾಗಿತ್ತು. ಇಷ್ಟು ಮಾವಿನ ಹಣ್ಣು ತೊಗೊಂಡಿದ್ದೀನಿ ಇವತ್ತು. ಎಲ್ಲ ಬಿಡಿಸಿ ಈಗ ಸಿಪ್ಪೆ ಎಲ್ಲ ತೆಗೆದು ನೋಡಿ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಮಾವಿನ ಹಣ್ಣು ಗೊಜ್ಜು ಮಾಡಲಿಕ್ಕೆ ಅಂತ. ಇದಕ್ಕೆ ಬೇವಿನ ಸೊಪ್ಪು ಮತ್ತು ಹಸಿಮೆಣಸು ಅಷ್ಟೇ, ಮತ್ತು ಇನ್ನೇನು ಹಾಕೋದಿಲ್ಲ. ಒಂದು ಒಗ್ಗರಣೆ ಮತ್ತು ಸ್ವಲ್ಪ ಅರಿಶಿನ, ಉಪ್ಪು, ಖಾರದ ಪುಡಿ. ನೋಡಿ ಸಾಸಿವೆ ಹಾಕ್ತಿದ್ದೀನಿ ಒಗ್ಗರಣೆಗೆ, ಮತ್ತು ಜೀರಿಗೆ ಹಾಕ್ತೀನಿ ಸ್ವಲ್ಪ, ಒಂದು 4 ಕಾಳು ಮೆಂತ್ಯ ಹಾಕ್ತೀನಿ ಅಷ್ಟೆ. ನೋಡಿ ಈಗ ಇದಕ್ಕೀಗ ಸ್ವಲ್ಪ ಜೀರಿಗೆ ಹಾಕ್ತೀನಿ, ಸಾಸಿವೆ ಮಾತ್ರ ಹಾಕಿದ್ದೀನಿ. ಅದು ಸ್ವಲ್ಪ ಬೆಂಕಿ ಜಾಸ್ತಿ ಇದೆ, ತುಂಬಾ ಬೆಂಕಿ ಜಾಸ್ತಿ ಆಗಿಬಿಡ್ತು. ಈಗ 4 ಕಾಳು ಮೆಂತ್ಯ ಹಾಕಿದ್ದೀನಿ ಅದಕ್ಕೆ. ಈಗ ನೋಡಿ ಈಗ ಬೇವಿನ ಸೊಪ್ಪು ಎಲ್ಲ ಹಾಕ್ತೀನಿ ಅದಕ್ಕೆ.
ನಾನು ಸ್ವಲ್ಪ ಮೊಬೈಲ್ ದೂರ ಇಟ್ಕೊತೀನಿ, ಯಾಕೆಂದರೆ ಅದು ಸಿಡಿಯುತ್ತೆ, ಅದಕ್ಕೋಸ್ಕರ. ಬೆಂಕಿ ಜಾಸ್ತಿ ಇದ್ದರೆ ಸಿಡಿಯುತ್ತೆ, ಅದಕ್ಕೆ ಮೊಬೈಲ್ ದೂರ ಇಟ್ಕೊಂಡಿದ್ದೀನಿ. ನೋಡಿ, ಹಾಕಿದ್ದೀನಿ. ಒಣಮೆಣ್ಸು ಹಾಕಿದ್ದೀನಿ 2, ಬೇವಿನ ಸೊಪ್ಪು ಹಾಕಿದ್ದೀನಿ ಅಷ್ಟೇ, ಮತ್ತಿನ್ನೇನು ಹಾಕಲ್ಲ ಇದಕ್ಕೆ. ತುಂಬಾ ಟೇಸ್ಟಾಗಿರುತ್ತೆ. ಇದು ಏನಂದರೆ ನ್ಯಾಚುರಲ್ಲಾಗಿ ಸಿಕ್ಕಿರೋ ಮಾವಿನ ಹಣ್ಣನ್ನು ನಾವು ತುಂಬ ಎಲ್ಲ ಮಸಾಲೆ ಎಲ್ಲ ಹಾಕಿ ಹಾಳು ಮಾಡಬಾರ್ದು, ಅದು ನ್ಯಾಚುರಲ್ಲಾಗೇ ಇರಬೇಕು. ಹಾಗಾಗಿ ನಾನೇನು ಮಾಡ್ತೀನಿ, ಸಿಂಪಲಾಗಿ ಮಾಡ್ತೀನಿ ಅಷ್ಟೇ. ಇದನ್ನೆಲ್ಲ ಏನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಈಗ ನೋಡಿ, ಈ ಮಾವಿನ ಹಣ್ಣೆಲ್ಲ ರೆಡಿಯಾಗಿದೆಯಲ್ಲ, ಅದಕ್ಕೆ ಹಾಕ್ತೀನಿ. ಇದನ್ನು ಸ್ವಲ್ಪ ಕೈಯಲ್ಲಿ ಹಿಂಗೆ ಹಿಜಿಕಬೇಕು, ಹಣ್ಣಿರುತ್ತಲ್ವ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಮಾವಿನ ಹಣ್ಣು ಸಿಕ್ಕಿದೆ ನೋಡಿ. ನಾನು ಕೊಬ್ಬರಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಎಣ್ಣೆ, ಏಕೆಂದರೆ ಅದು ಮಾವಿನ ಹಣ್ಣು ತುಂಬ ಟೇಸ್ಟ್ ಕೊಡುತ್ತೆ ಅದು. ನೋಡಿ, ಇದೀಗ ಬೇಯಕ್ಕೆ ಬಿಡಬೇಕು ಚೆನ್ನಾಗಿ. ಚೆನ್ನಾಗಿ ಅಂದರೆ ಸ್ವಲ್ಪ ಅಷ್ಟೇ, ಅದು ಸ್ವಲ್ಪ ಕರಗ್ದಂಗೆ ಆಗುತ್ತೆ. ಆಗ ನಾವು ಅದು ರೆಡಿ ಆಗುತ್ತೆ, ಕುದಿಯುತ್ತಲ್ವ, ಆವಾಗ ರೆಡಿ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಎಲ್ಲರಿಗೂ ಅಷ್ಟೇ, ದೊಡ್ಡವರಿಗೂ ಇಷ್ಟ ಆಗುತ್ತೆ. ಈ ಮಾವಿನ ಹಣ್ಣಂತೂ ತುಂಬಾ ಚೆನ್ನಾಗಿತ್ತು ನೋಡಿ. ಏನು ಖರ್ಚಿಲ್ಲದೆ ಇವೆಲ್ಲ ನಮಗೆ ಫ್ರೆಶ್ ಆಗಿ ಸಿಗುತ್ತೆ. ಇದಕ್ಕೆ ಈಗ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಹಾಕಿದ್ದೀನಿ. ಮಾವಿನ ಹಣ್ಣು ಏನಾದರೂ ಹುಳಿ ಇದ್ದರೆ ಮಾತ್ರ ಬೆಲ್ಲ ಹಾಕಬೇಕು, ಇಲ್ಲಾಂದರೆ ಬೆಲ್ಲ ಹಾಕೋ ಅವಶ್ಯಕತೆ ಇರಲ್ಲ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಷ್ಟೇ, ಮುಗೀತು, ರೆಡಿ ಆಯಿತು. ಈಗ ಮಾವಿನ ಹಣ್ಣಿನ ಗೊಜ್ಜು ತುಂಬಾ ಈಸಿ ಮಾಡೋದು. ಒಂದು ತರಕಾರಿ ಸಾಂಬಾರು ಮಾಡಿಕೊಂಡು ಸೈಡಿಗೆ ಒಂದು ಮಾವಿನ ಹಣ್ಣಿನ ಗೊಜ್ಜು. ನಮಗೆ ಮಲೆನಾಡಲ್ಲಿ ಮಳೆಗಾಲದಲ್ಲಿ ಮಾವಿನ ಹಣ್ಣು, ಹಲಸಿನ ಹಣ್ಣು ಎಲ್ಲ ಹೇರಳವಾಗಿ ಸಿಗುತ್ತೆ ನಮಗಿವು. ಇದನ್ನೇ ಜಾಸ್ತಿ ಯೂಸ್ ಮಾಡೋದು ನಾವೆಲ್ಲ ಇಲ್ಲಿ. ಸೊಪ್ಪುಗಳು, ಸೊಪ್ಪಂತೂ ಎಲ್ಲ ಸೊಪ್ಪು ಸಿಗುತ್ತೆ ನಮಗೆ. ನಾವಿಲ್ಲೇನು ದುಡ್ಡು ಕೊಟ್ಟು ತೊಗೊಳ್ಳೋದಿಲ್ಲ, ಮನೆ ಖರ್ಚಿಗೆಲ್ಲ ಇದೇ ಸಾಕು ನಮಗೆ. ನೋಡಿ, ಮಾವಿನ ಹಣ್ಣಿನ ಗೊಜ್ಜು ಆಯಿತು, ಇವತ್ತೊಂದು ದಿನದ ಇದೇ ಹೋಗ್ಬಿಡುತ್ತೆ, ರೆಡಿ ಆಯಿತು. ಅದು ಇನ್ನೊಂದು ಚೂರು ಕುದಿಬೇಕಷ್ಟೇ. ನೋಡಿ, ರೆಡಿ ಆಯಿತು ಮಾವಿನ ಹಣ್ಣಿನ ಗೊಜ್ಜು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ ಈ ಥರ ಮಾಡಿಕೊಟ್ಬಿಟ್ರೆ. ಇದು ನೋಡಿ, ತಿನ್ಬೋದು ಮತ್ತು ಗೊಜ್ಜು ಮಾಡ್ಕೋಬೋದು. ಇದು ತಿನ್ನೋಕ್ಕೆ ಸ್ವೀಟಾಗಿದೆ ಈ ಮಾವಿನ ಹಣ್ಣು. ಇದನ್ನು ಸಿಗುತ್ತೆ ನಮ್ಮ ಕಡೆ ಎಲ್ಲ. ಇದು ನೋಡಿ ಹಲಸಿನ ಬೀಜ. ನಾವು ಹಲಸಿನ ಹಣ್ಣೆಲ್ಲ ತಿಂತೀವಲ್ಲ, ನಮ್ಮ ಮನೇಲಿ ಹಲಸಿನ ಮರ ಇದೆ. ಹಲಸಿನ ಹಣ್ಣು ತಿಂದು ಬೀಜನೆಲ್ಲ ಈ ಥರ ಇಟ್ಕೊಂಡಿರ್ತೀವಿ, ಸ್ವಲ್ಪ ಬೀಜನ, ನಮ್ಗೆ ಎಷ್ಟು ಸಾಂಬಾರಿಗೆ ಬೇಕೋ ಅಷ್ಟು. ಇದು ಮಣ್ಣಿನ ನೆಲದ ಮೇಲೆ ಹಾಕಬೇಕು, ನಾನಿಲ್ಲೇ ಸಿಮೆಂಟ್ ನೆಲದ ಮೇಲೆ ಹಾಕಿದ್ದೀನಿ. ಇದೊಂದು 4 ದಿನ ಡ್ರೈ ಆಗಬೇಕು. ಇದು ನೋಡಿ ಹಲಸಿನ ಮೇಣ ಇಳಿಯುತ್ತೆ, ಕಟ್ ಮಾಡಿದ ಅರ್ಧ ಹಣ್ಣು ಕಟ್ ಮಾಡಿದ್ದೀವಿ, ಅರ್ಧ ಹಾಗೆ ಇಟ್ಟಿದ್ದೀವಿ. ನಮಗೆ ಬೇಕಂದಾಗ ನಾವು ಅರ್ಧ ಕಟ್ ಮಾಡಿ ತಿಂತೀವಿ, ಅರ್ಧ ಹಾಗೆ ಇಡ್ತೀವಿ. ನೋಡಿ, ಈ ಥರ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀವಿ.
ಇದೇನಂದರೆ ನಮಗೆ ನಾವು ತಿಂದು ಹೆಚ್ಚಾಗಿರುತ್ತಲ್ಲ, ಅವಾಗ ಬಿಡಿಸಿ ಒಂದು ಪಾತ್ರೆಗೆ ಹಾಕಿಟ್ಕೊಳ್ತೀವಿ. ನಮ್ಗೆ ಯಾವಾಗ ಬೇಕೋ ಅವಾಗ ಬಿಡಿಸಿ ಬಿಡಿಸಿ ತಿಂತಾ ಇರೋದು. ಅಂದರೆ ಕೈಗೆಲ್ಲ ಮೇಣ ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಈ ಥರ ಬಿಡಿಸಿ ಬಿಡಿಸಿ ಕೊಡ್ತೀವಿ. ಮಕ್ಕಳೆಲ್ಲ ಬಂದಿದ್ದಾರಲ್ಲ, ಹಾಗಾಗಿ ಮಕ್ಕಳಿಗೆಲ್ಲ ಈ ಥರ ಕೊಡಬೇಕು, ತುಂಬಾ ಇಷ್ಟ ಆಗುತ್ತೆ. ಇವೆಲ್ಲ ತಿನ್ನಬೇಕು, ತುಂಬ ಒಳ್ಳೆಯದು. ಥೈರಾಯ್ಡ್ ಇದ್ದವರಿಗಂತೂ ಹಲಸಿನ ಹಣ್ಣು ತುಂಬಾ ಒಳ್ಳೆಯದು. ಮೋಷನೆಲ್ಲ ಕ್ಲೀನ್ ಆಗುತ್ತೆ. ಯಾರ ಮಕ್ಳಿಗೆ ಮೋಷನ್ ಆಗಲ್ಲ ಅವರಿಗೆಲ್ಲ ಹಲಸಿನ ಹಣ್ಣು ಕೊಡಿ. ಈ ಟೈಮಲ್ಲಂತೂ ತುಂಬಾ ಸಿಗುತ್ತೆ ಹಲಸಿನ ಹಣ್ಣೆಲ್ಲ, ತುಂಬಾ ತಿನ್ನಬೇಕು. ಎಲ್ಲರಿಗೂ ಧನ್ಯವಾದ. ಹೀಗೆ ನೋಡ್ತಾಯಿರಿ. ನಾಳೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.